ಪ್ರೀತಿ ಎನ್ನುವ ಈ ಎರಡಕ್ಷರ ಜೀವನವನ್ನ ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಅನೇಕರಿಗೆ ಜೀವನ ನೀಡಿದೆ, ಇನ್ನೂ ಹಲವರ ಜೀವನವನ್ನೇ ಕಸಿದುಕೊಂಡ್ಬಿಟ್ಟಿದೆ. ಖುಷಿ, ನೋವು, ಸ್ವಾರ್ಥ, ಜಗಳ, ನಗು, ಮಾತು, ಮೌನ, ಆಸೆ, ಅಭಿಲಾಷೆ, ವಿರಹ, ಹೀಗೆ ಎಲ್ಲವೂ ಕೂಡ ಪ್ರೀತಿ ಹುಟ್ಟಿದ ದಿನವೇ ಚಿಗುರೊಡೆದು ಮರವಾಗಿ ಬೆಳೆಯುತ್ತೆ. ಕೆಲವೊಮ್ಮೆ ಅಷ್ಟೇ ಬೇಗ ಉಸಿರನ್ನು ಚೆಲ್ಲುತ್ತೆ. ಇದಕ್ಕೆ Bigg boss Kannada ಸೀಸನ್ ಹತ್ತರ Pavi poovappa ಅವರ ವೈಯಕ್ತಿಕ ಬದುಕು ಮತ್ತೊಂದು ಉದಾಹರಣೆ. ಮಾಡೆಲಿಂಗ್ ಕ್ಷೇತ್ರದಲ್ಲಿ ಮಿಂಚುತ್ತಾ ಬಿಗ್ ಬಾಸ್ ಮನೆಯನ್ನ ಪ್ರವೇಶಿಸಿ ಕನ್ನಡಿಗರ ಹೃದಯಕ್ಕೆ ಹತ್ತಿರವಾಗಿರುವ Pavi poovappa ಪ್ರೇಮದ ಅಮಲನ್ನ ಏರಿಸಿಕೊಂಡಿದ್ರು. ಫೇಸ್ಬುಕ್ ಮೂಲಕ ಪರಿಚಯವಾದ ಡಿಜೆ ಮ್ಯಾಡಿ ಅವರನ್ನ ಮನಸ್ಸಾರೆ ಪ್ರೀತಿ ಮಾಡ್ತಾ ಇದ್ರು. ತಮ್ಮ ಪ್ರಿಯಕರ ಆರು ತಿಂಗಳು ಅಂಡಮಾನ್ನಲ್ಲಿದ್ರೂ ಕೂಡ ಅವರ ಮೇಲೆ ಪವಿ ಪೂವಪ್ಪಗೆ ಪ್ರೀತಿ ಒಂಚೂರು ಕಡಿಮೆಯಾಗಿರಲಿಲ್ಲ. ಬದಲಿಗೆ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಡಿಜೆ ಮ್ಯಾಡಿ ಅವರನ್ನ ಪವಿ ಮಿಸ್ ಮಾಡ್ಕೊಳ್ತಾ ಇದ್ರು. ಹೀಗಾಗಿಯೇ ಆರು ತಿಂಗಳ ನಂತರ ಡಿಜೆ ಮ್ಯಾಡಿ ಭಾರತಕ್ಕೆ ಮರಳಿದಾಗ ಖುದ್ದು ಓಡ್ಹೋಗಿ ವಿಮಾನ ನಿಲ್ದಾಣದಲ್ಲಿ ತಮ್ಮ ಗೆಳೆಯನಿಗೆ ನಲ್ಮೆಯ ಸ್ವಾಗತವನ್ನ ಕೋರಿದ್ರು. ಶೀಘ್ರದಲ್ಲೇ ನಾವು ಮದುವೆ ಆಗ್ತೇವೆ ಅಂತ ಕೂಡ Pavi poovappa ಖುಷಿ ಖುಷಿಯಾಗಿ ಹೇಳ್ಕೊಂಡಿದ್ರು. ಆದ್ರೆ ಈಗ ಇವರ ಪ್ರೀತಿ ಉಸಿರು ಚೆಲ್ಲಿದೆ. ಇಬ್ಬರ ನಡುವೆ ಬ್ರೇಕಪ್ ಆಗಿದೆ. ಈ ಬಗ್ಗೆ ಮಾತನಾಡಿರುವ Pavi poovappa, ನಮ್ ಸಂಬಂಧ ಮುರಿದು ಬಿದ್ದಿದೆ ಅಂತ ಹೇಳಿದ್ದಾರೆ. ಸುಮಾರು ಐದು ವರ್ಷಗಳಿಂದ ಇಬ್ರು ಕೂಡ ಜೊತೆಯಲ್ಲೇ ಇದ್ವಿ. ನಮ್ಮ ನಡುವೆ ಎಲ್ಲವೂ ಚೆನ್ನಾಗಿತ್ತು, ಒಳ್ಳೆ ಹೊಂದಾಣಿಕೆ ಕೂಡ ಇತ್ತು. ಆದ್ರೆ ದಿನಗಳು ಉರುಳಿದಂತೆ ಅವರಿಗೆ ನನ್ನ ನಾಯಿಗಳಿಂದ ಸಮಸ್ಯೆ ಆಗೋಕೆ ಶುರುವಾಗಿತ್ತು ಎಂದಿದ್ದಾರೆ. ಮದುವೆ ಆದ ಮೇಲೆ ನಾಯಿಗಳನ್ನ ಮನೆಯೊಳಗೆ ಬಿಡೋದಿಲ್ಲ ಎನ್ನೋಕೆ ಶುರು ಮಾಡಿದ್ರು. ಆನಂತರ ಚಿಕ್ಕ ಚಿಕ್ಕ ವಿಚಾರಕ್ಕೆ ಕಾರಣ ಹೇಳೋಕೆ ಶುರು ಮಾಡಿದ್ರು. ಈ ಕಾರಣಕ್ಕೆ ದೂರವಾಗುವುದೇ ಉತ್ತಮ ಅಂತ ನಾನೇ ಸಂಬಂಧದಿಂದ ಹೊರಗೆ ಬಂದೆ ಅಂತ ಹೇಳಿದ್ದಾರೆ. ಇನ್ನು Pavi poovappa ತಮ್ಮ ಬಾಯ್ ಫ್ರೆಂಡ್ ಜೊತೆ ಬ್ರೇಕಪ್ ಆದ ವಿಚಾರವನ್ನ ಹಂಚಿಕೊಂಡ ಬೆನ್ನಲ್ಲೇ ನಾಯಿಗೋಸ್ಕರ ಸಂಬಂಧವನ್ನೇ ಕಳೆದುಕೊಳ್ತೀರಾ ಎನ್ನುವ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಆದ್ರೆ ಬಹುತೇಕರಿಗೆ ಗೊತ್ತಿರುವಂತೆ Pavi ಪೂವಪ್ಪಗೆ ನಾಯಿಗಳು ಅಂತ ಹೇಳಿದ್ರೆ ಪಂಚಪ್ರಾಣ. ಇದಕ್ಕೆ ಕೈಗನ್ನಡಿ ಎನ್ನುವಂತೆ ಹನ್ನೆರಡು ನಾಯಿಗಳನ್ನ Pavi poovappa ತಮ್ಮ ಮನೆಯಲ್ಲಿ ಸಾಕಿ ಸಲಹುತ್ತಾ ಇದ್ದಾರೆ. ನಾನು ನನ್ನ ನಾಯಿಗಳನ್ನ ತುಂಬಾ ಮಿಸ್ ಮಾಡ್ಕೊಳ್ತೇನೆ ಅಂತ ಬಿಗ್ ಬಾಸ್ ಮನೆಗೆ ಹೋಗುವಾಗ ಕೂಡ Pavi poovappa ಹೇಳಿದ್ರು. ನಾಯಿಯ ವಿಚಾರಕ್ಕೆ ಬ್ರೇಕಪ್ ಮಾಡಿಕೊಂಡಿದ್ದೇಕೆ ಅಂತ ಕೇಳ್ತಾ ಇರೋ ಅನೇಕರಿಗೆ ಉತ್ತರವನ್ನ ನೀಡಿರೋ Pavi poovappa, ಯಾರ ಬಗ್ಗೆಯೂ ಜಡ್ಜ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಬ್ರೇಕಪ್ ಮಾಡಿಕೊಳ್ಳೋಕೆ ಕೇವಲ ನಾಯಿಯೊಂದೇ ಕಾರಣ ಅಲ್ಲ, ಸಾರ್ವಜನಿಕವಾಗಿಯೂ ಕಾರಣವನ್ನ ಬಹಿರಂಗಗೊಳಿಸಬಾರ್ದು ಅನ್ನೋ ಕಾರಣಕ್ಕೆ ನಾನು ಹೇಳ್ತಿಲ್ಲ ಅಷ್ಟೇ ಅಂತ ಹೇಳಿದ್ದಾರೆ. ನಿಜವಾದ ಕಾರಣ ನನಗೆ, ನನ್ನ ಸ್ನೇಹಿತರಿಗೆ, ನನ್ನ ಕುಟುಂಬಕ್ಕೆ ಗೊತ್ತು, ಅಷ್ಟೇ ಸಾಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಪೋಸ್ಟ್ ಒಂದಕ್ಕೆ Pavi poovappa ಕಾಮೆಂಟ್ ಮಾಡಿದ್ದಾರೆ. ಈ ಹಿಂದೆ ಬಿಗ್ ಬಾಸ್ ಸಮಯದಲ್ಲಿ ತಮ್ಮ ಪ್ರೀತಿ ಬಗ್ಗೆ ಮಾತನಾಡಿದ Pavi poovappa, ನನ್ನ ಬಾಯ್ ಫ್ರೆಂಡ್ ಐರ್ಲೆಂಡ್ನಲ್ಲಿ ಕೆಲಸ ಮಾಡ್ತಿದ್ದಾರೆ, ಶೀಘ್ರವೇ ನಾವಿಬ್ರು ಮದುವೆ ಆಗ್ತಾ ಇದ್ದೇವೆ ಅಂತ ಹೇಳಿದ್ರು. ಇದೀಗ ಈ ಜೋಡಿಯ ನಡುವೆ ಬ್ರೇಕಪ್ ಆಗಿರುವ ವಿಚಾರ ಬಹಿರಂಗಗೊಂಡಿದೆ.